ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಪುವಾಡಿ ಅನು ಲೈಫ್ ಸ್ಟೈಲ್ ಇದು ಬುದ್ಧಗಯ್ಯದಲ್ಲಿರೋ ಎಂಬತ್ತಡಿ ಬುದ್ಧನಂತೆ ಹಿಂದ್ಗಡೆಯಿಂದ ಬೆಳಕು ಬರ್ತಾ ಇದೆ ಹಾಗಾಗಿ ಸರಿಯಾಗಿ ಕಾಣಿಸ್ತಾ ಇಲ್ಲ ಹತ್ರಕ್ಕೆ ಹೋಗಿ ತೋರಿಸ್ತೀನಿ ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಶೇರ್ ಮಾಡಿ ಕಾಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ ಆವಾಗ ನಾನು ಹಾಕಿರೋ ವೀಡಿಯೋಸ್ ನೋಟಿಫಿಕೇಶನ್ ಎಲ್ಲ ನಿಮಗೆ ಬರುತ್ತೆ ಆವಾಗ ನಾನು ಹಾಕಿರೋ ವೀಡಿಯೋಸ್ ಎಲ್ಲ ನೀವು ನೋಡಬಹುದು ಏಯ್ಟಿ ಫೀಟು ಬುದ್ಧ ಅಂತೆ ಇದು ಬುದ್ಧ ಗಯಾ ಅಂತ ಗಯಾ ಪಕ್ಕದಲ್ಲಿ ಅಂದರೆ ಬಿಹಾರ್ ಸ್ಟೇಟ್ ಸ್ಟೇಟ್ ಇದು ಬಿಹಾರ್ ರಾಜ್ಯಕ್ಕೆ ಸೇರಿದೆ ಗಯಾ ಪಕ್ಕದಲ್ಲಿ ಬರುತ್ತೆ ಇದು ಬುದ್ಧಗಯಾ ಅಂತ ಬುದ್ಧನಿಗೆ ಬೋಧಿ ವೃಕ್ಷದ ಕೆಳಗಡೆ ಜ್ಞಾನೋದಯ ಆಯ್ತಲ್ವ ಆ ಜಾಗ ಇದು ಅದಕ್ಕೆ ಬುದ್ಧಗಯ್ಯ ಅಂತ ಹೇಳ್ತಾರೆ Kurang sih. full. ಬುದ್ಧಗಯ ಅಂದರೆ ಬೋ ಬುದ್ಧನಿಗೆ ಬೋಧಿ ವೃಕ್ಷದ ಕೆಳಗಡೆ ಜ್ಞಾನೋದಯ ಆಯ್ತಲ್ಲ ಆ ಜಾಗನ ಬುದ್ಧಗಯ ಅಂತ ಹೇಳ್ತಾರೆ ಈ ಕಡೆ ಮೋಸ್ಟ್ಲಿ ತೀರ್ಥಂಕರ ಇರ್ತಾರೆ ಅದೇ ತೀರ್ಥಂಕರರು ಅಂತಾರಲ್ಲ ಅವರೆಲ್ಲ ನೋಡಿ ಸರ್ ಈ ಪುಟ್ಟ ಪುಣ್ಣ ನೋಡಿ ಇವು ಸಹಿತ ಒಂದು ಅಡಿ ಇರಬಹುದು ಅಷ್ಟು ದೊಡ್ಡದಾಗಿದೆ ಇವು ಈ ಬುದ್ಧ ಮಾತ್ರ ಸೈಡ್ ವ್ಯೂ ಇದು ಬುದ್ಧಂದು ಬುದ್ಧ ಮಾತ್ರ ಎಂಬತ್ತಡಿ ಇದೆ ಅಂತೆ ಆಮಟ್ಟಿ ಅಕ್ಕ ಚೂಪಿಸಲಮ್ಮ ಅಥವಾ ಎಂತ ಬಾವುಂಡ ಅದೇ ಹಾಂ ಅದು ಚೂಪಿಲೇದು ಒಡ ದಾಕೆ ನೆಡ್ಸ್ಕೊ ಕಾಲ లేదు ఉంటాడు అది లేదు ఇదే ఉండేది అంటాడు వీడు ఫోన్ చేయమంటూ చేయకూడ ఉంటే నేను చేయాలా చేసింది మీ అంటారు ఊరికే కాదు ఇప్పుడీత నేర్ చెప్తాడు ఇప్పుడు దిగడం వల్ల ఇక్కడ ఫోన్ చేసి వాడు ఇట్లా చెప్తా ఉన్నాడు చెప్పండి అనమాట అతడు పెయిన్కి చెప్తా వాడే చేస్తాడు వచ్చేసిండు కాబట్టి ఇదే ఇంకా ఏమై వచ్చిండమ్మ ఆరు దేవస్థానాలు చూసేస్తే ఏమైపోతుంది ఇది అదే మరి ಇಂಕ ಒನ್ ಅವರು ವಾಡ್ ಚಪ್ಪೇ ಚಪ್ಪಿಂಡತಾನೆ ಗಾಡಿ ಒಡೆ ನೀರು ಪಕ್ಕೊಂದು ಗಂಟಲಕ್ಕಿ ಪಕ್ಕೊಂದು ಗಂಟ್ಲೆ ವಚ್ಚೇದಿ ಎಂಟಾ ನೋಡಿ ಎಷ್ಟು ದೊಡ್ಡದಾಗಿದೆ ಇದು ಬುದ್ಧನ ಹಿಂದುಗಡೆ ಎಂಟ್ ಏಯ್ಟಿ ಫೀಟ್ ಬುದ್ಧ ಇದೆಯಲ್ಲ ಅದ್ರ ಹಿಂದುಗಡೆ ತೋರಿಸ್ತಾ ಇರೋದು ನಾನು ಹ್ಮ್ ಆ ಕಡೆ ಐದು ತೀರ್ಥಂಕರರು ಈ ಕಡೆ ಐದು ಅನುಯಾಯಿಗಳು ಅಂತಾರಲ್ವಾ ಆ ಥರ ಇದ್ದಾರೆ ಆಮೇಲೆ ಈ ಅಶೋಕ ವೃಕ್ಷಗಳು ಸುತ್ತ ಹಾಕಿದ್ದಾರೆ ಸುಬುತಿ ಉಪಲಿ ಉಪಾಲಿ ಹ್ಮ್ ಮಹಾ ಕಸಪ್ಪ ನೋಡಿ ಬುದ್ಧಂದು ಈ ಸೈಡ್ ವ್ಯೂ ತೋರಿಸ್ತಾ ಇರೋದು ನಾನು ಈ ಕಡೆ ವ್ಯೂ ತೋರಿಸ್ತಾ ಇದ್ದೀನಿ ಹಾಂ ನಮಗೆ ಬಲಭಾಗ ಬುದ್ಧನಿಗೆ ಎಡಭಾಗ ನಾನು ಇವಾಗ ತೋರಿಸ್ತಾ ಇರೋದು ಇದೇನೋ ಇಟ್ಟಿದ್ದಾರೆ ಇಲ್ಲಿ ಗೋಲ್ಕಾ ಅನ್ಸುತ್ತೆ ಅಂದ್ರೆ ಹುಂಡಿ ಅನ್ಸುತ್ತೆ ಇದು ಇದು ಹುಂಡಿ ಅನ್ಸುತ್ತೆ ಏಮಂಟಾದ ಹುಂಡಿ ಅನ್ಸುತ್ತೆ వంటి చేస్తా అక్కడ గీట్ పంపి అది వచ్చిందంటే స్కాన్ చేసుకోవాలి మ్యాటర్ అది స్కాన్ చేసుకోవాలి పూర్తి రాదు ఎంత వస్తుంది నేర్చుకోవాలి ఐడియా వస్తుంది